Hello students, so ನಾನಿವತ್ತು Modern Physics ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಫಸ್ಟ್ ನಾವು Modern Physics ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ನೇಚರಲ್ಲಿ ಸಾಕಷ್ಟು ಸಬ್ಸ್ಟೆನ್ಸನ್ನು ನೋಡ್ತೀವಿ. ಅಂದರೆ ಸಬ್ಸ್ಟೆನ್ಸನ್ನು ನಾವು ಫಿಸಿಕ್ಸಲ್ಲಿ ಏನಂತ ಡಿಫೈನ್ ಮಾಡ್ತೀವಿ, ಮ್ಯಾಟರ್ ಅಂತ ಡಿಫೈನ್ ಮಾಡ್ತೀವಿ. ಸೊ ಸಾಕಷ್ಟು ಮ್ಯಾಟರ್ಸ್ನ ನಾವು ಎಕ್ಸಾಂಪಲ್ ಆಗಿ ನೋಡ್ತೀವಿ ನಮ್ಮ ನೇಚರಲ್ಲಿ. ಈ ಮ್ಯಾಟರ್ ಅನ್ನೋದು ಅಥವಾ ಈ ಸಬ್ಸ್ಟೆನ್ಸಸ್ ಆಯಿತು, ವಸ್ತುಗಳಾಯಿತು, ಈ ಯಾವುದರಿಂದ ಮಾಡಲ್ಪಟ್ಟಿವೆ ಅನ್ನೋದು ಒಂದು ಸಾಕಷ್ಟು ಜಿಜ್ಞಾಸೆಯಿಂದ ಕೂಡಿರುವಂಥ ಒಂದು ಪ್ರಶ್ನೆ ಆಗ್ತದೆ. ಸೊ ಏನು ಸರ್ ಈ ಥರ ಅಪ್ಪ ಅಂತಂದರೆ ಯಾವುದನ್ನ ಮಾಡ ಯಾವುದರಿಂದ ಮಾಡಲ್ಪಟ್ಟಿದೆ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ನಾವೊಂದು ಚಾಕ್ ಪೀಸ್ ತಗೊಳ್ತೀವಿ. ಅದ ಒಂದು ಚಾಕ್ ಪೀಸ್ ಉದಾಹರಣೆ ತಗೊಂಡಾಗ ಈ ಚಾಕ್ ಪೀಸ್ನ ಒಂದು ರಫ್ ಸರ್ಫೇಸ್ಗೆ, ಒಂದು ಒರಟಾದ ಒಂದು ಮೇಲ್ಮೈಗೆ ಅಲ್ಲಿ ಉಜ್ಜಿದಾಗ ಏನಾಗ್ತದೆ, ಅಥವಾ ನಾವು ಒಂದು ಬೋರ್ಡ್ ಮೇಲೆ ಬರೀತಿರ್ಬೇಕಾದ್ರೆ ಏನಾಗ್ತದೆ, ಸಣ್ಣ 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 ಪೌಡ್ರ್ ಆಗಿ ಉದುರ್ತದೆ, ಸಣ್ಣ ಪೌಡ್ರ್ ಆಗಿ ಉದುರ್ತದೆ. ಸೊ ಈ ಪೌಡ್ರು ಒಂದು ಸಣ್ಣ ಕಣಗಳಿಂದ ಕೂಡಿರ್ತದೆ, ಹೌದಾ? ಸಣ್ಣ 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 ಕಣಗಳಿಂದ ಕೂಡಿರ್ತದೆ. ಇವಾಗ ನಾವೇನಂತ ಕರಿಬೋದು ಅಂದರೆ ಪಾರ್ಟಿಕಲ್ಸ್ ಅಂತ ಕರಿಬೋದು, ಹೌದಾ? ಸೊ ಹಾಗಾದ್ರೆ ನಾವು ಏನು ಹೇಳ್ಬೋದು ಈಗ, ಈ ಚಾಕ್ ಪೀಸು ಈ ಚಾಕ್ ಡಸ್ಟ್ ಚಾಕ್ ಡಸ್ಟ್ ಅಂತ ಒಂದು ಧೂಳಿನ ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳ್ಬೋದು. ಸೊ ಈ ಟೈಪು ಈ ನಮ್ಮ ನೇಚರಲ್ಲಿ ಸಿಗುವಂಥ ಸಾಕಷ್ಟು ವಸ್ತುಗಳು ಮತ್ತು ಈ ಇದೇ ಥರ ಸಣ್ಣ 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 ಕಣಗಳಿಂದ ಮಾಡಲ್ಪಟ್ಟವು, ಹೌದಾ? ಸೊ ಇದನ್ನು ಬೇಸಿಕಲಿ ಈ ನಮ್ಮ ಸೈಂಟಿಸ್ಟ್ ಆಯಿತು ಅಥವಾ ಸೈಂಟಿಸ್ಟ್ಗಿನ ಮುಂಚೆ ಪೂರ್ ನಮ್ಮ ಪೂರ್ವಜರು ವೇದ ಕಾಲದಿಂದ ಹಿಡ್ಕೊಂಡು, ರೈಟ್? ಸೊ ನಾವು ಇತಿಹಾಸನ ಸ್ಟಡಿ ಮಾಡ್ತಾ ಇರ್ಬೇಕಾದ್ರೆ ವೇದಿಕ ಸಂಸ್ಕೃತಿಯಿಂದ ನಾವು ಬರ್ತೀವಿ, ಅಂದರೆ ವೇದ ಕಾಲದಿಂದ ನಾವು ಸ್ಟಡಿ ಮಾಡ್ತಾ ಬರ್ತೀವಿ ಹಿಸ್ಟ್ರಿನ. ಸೊ ಈ ವೇದ ಕಾಲದಲ್ಲಿ ಯಾವ ಥರ ಅವರು ಅಸಂಪ್ಷನ್ ಮಾಡ್ಕೊಂಡಿದ್ದರು, ಈ ಮ್ಯಾಟರ್ ಅಥವಾ ಸಬ್ಸ್ಟೆನ್ಸಸ್ ಅನ್ನೋದು ಯಾವುದರಿಂದ ಮಾಡಲ್ಪಟ್ಟಿದೆ, ಕ್ರಮೇಣ ಇದ್ರ ಮೇಲೆ ಸ್ಟಡಿ ಆಗ್ತಾ ಬಂತು, ಹೌದಾ? ಸೊ ಈ ಸೈಂಟಿಸ್ಟ್ ಏನು ಮಾಡಿದರು, ಅದ್ರ ಮೇಲೆ ಯಾವ ಥರ ಯಾವ್ದು ಇದರಿಂದ ಇದು ಫಾರ್ಮೇಷನ್ ಆಗಿದೆ, ಏನು ಅದರದ್ದು ಏನು, ಈ ಕಣಗಳಂದ್ರೆ ಏನು, ಕಣಗಳದ್ದು ಗುಣಲಕ್ಷಣಗಳೇನು, ಓಕೆ, ಸೊ ಮತ್ತು ಬೇರೆ ಬೇರೆ ವಸ್ತುಗಳ ಜೊತೆ ಅವಕರದ್ದು ಇಂಟ್ರಾಕ್ಷನ್ ಆದಾಗ ಏನು ಪ್ರಾಪರ್ಟೀಸ್ ಇರ್ತಾವೆ, ಇದು ಎಲ್ಲ ಸ್ಟಡಿ ಮಾಡ್ತಾ ಮಾಡ್ತಾ ಸಾಕಷ್ಟು ವಿಜ್ಞಾನಿಗಳು ಒಂದು ಸಾಕಷ್ಟು ಮಾಡೆಲ್ಸ್ ಕೊಟ್ಟರು. ಮಾಡೆಲ್ಸ್ ಅಪ್ಪ ಅಂತಂದರೆ ಒಂದು ರೀತಿ ರಚನೆ, ಈ ರೀತಿ ರಚನೆ ಆಗಿವು ಸಬ್ಸ್ಟೆನ್ಸಸ್ಸು. ಒಬ್ಬರು ಒಂದು ಮಾಡೆಲ್ಸ್ ಕೊಟ್ಟರು, ಇನ್ನೊಬ್ಬರು ಇನ್ನೊಂದು ಉದಾಹರಣೆ ಕೊಟ್ಟರು, ಇನ್ನೊಂದು ಇನ್ನೊಂದು ರಚನೆ ಕೊಟ್ಟರು. ಸೊ ಈ ಥರ ಹಲವಾರು ಅದ್ರಲ್ಲಿ ಇಂಪ್ರೂವೇಷನ್ ಹೋಗ್ತಾ ಆಗ್ತಾ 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 ಬಂದು. ಸೊ ಈ ಯಾವ ಥರ ಇಂಪ್ರೂವ್ಮೆಂಟ್ಸ್ ಆದವು, ಏನೇನೋ ಅವ್ರದ್ದು ಸೈಂಟಿಸ್ಟ್ ಅಸಂಪ್ಷನ್ ಮಾಡಿಕೊಂಡ್ರು, ಯಾವ ಥರ ಅವರು ಮಾಡೆಲ್ಸ್ ಕೊಟ್ಟರು, ಓಕೆ. ಸೊ ಅದರಲ್ಲಿ ಯಾವುದೋ ಒಂದು ನಿರ್ದಿಷ್ಟವಾದ ಕ್ರಮ ಅಂತ ಅಥವಾ ನಿರ್ದಿಷ್ಟವಾದ ರಚನೆ ಅಂತ ನಾವು ಡಿಸೈಡ್ ಮಾಡ್ಕೊಂಡಿವಿ. ಈ ಆಟ್ ಪ್ರೆಸೆಂಟ್ ನಾವು ಮಾಡರ್ನ್ ಫಿಸಿಕ್ಸಲ್ಲಿ ಯಾವ ಮಾಡೆಲ್ ನಾವು ಕನ್ಸಿಡರ್ ಮಾಡ್ತೀವಿ ಅಂದರೆ ಯಾವ ಸೈಂಟಿಸ್ಟ್ದು ರಿಸಲ್ಟ್ಸನ್ನು ನಾವು ಕನ್ಸಿಡರ್ ಮಾಡ್ತೀವಿ ಮ್ಯಾಟರ್ಸನ್ನು ಸ್ಟಡಿ ಮಾಡಬೇಕಾದ್ರೆ, ಇದೆಲ್ಲನ ಒಳಗೊಂಡಿದ್ದು ಈ Introduction to Modern Physics. ಇಂಟ್ರೊಡಕ್ಷನಲ್ಲಿ ನಾವು ಇದನ್ನೆಲ್ಲ ಸ್ಟಡಿ ಮಾಡ್ತೀವಿ. ಸೊ ಇನ್ನು ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಯಾಕೆ ಮಾಡರ್ನ್ ಫಿಸಿಕ್ಸನ್ನು ಸ್ಟಡಿ ಮಾಡಬೇಕು ಅಂತಂದರೆ, ಈಗ ನಾವು ಮೆಡಿಕಲ್ ಡಯಾಗ್ನೋಸಿಸ್ನ ಮಾಡ್ತೀವಿ, ಹೌದಾ? ಒಂದು ರೋಗಗಳನ್ನು ಪತ್ತೆ ಹಚ್ಚಬೇಕಾದ್ರೆ ಸಾಕಷ್ಟು ಒಂದು ಪರೀಕ್ಷೆಗಳನ್ನು ಮಾಡ್ತೀವಿ. ಯಾವುದು ಅಥವಾ ಸಿ ಟಿ ಸ್ಕ್ಯಾನ್ ಆಗಿರ್ಬೋದು, ಅಲ್ಟ್ರಾಸೌಂಡ್ ಆಗಿರ್ಬೋದು, ಎಕ್ಸ್ರೇ ಆಗಿರ್ಬೋದು, ಈ ಥರ ಒಂದು ಬೇರೆ ಬೇರೆ ರೀತಿಯ ಪರೀಕ್ಷೆಗಳನ್ನು ಮಾಡಬೇಕಾದ್ರೆ ನಾವು ಬೇರೆ ಬೇರೆ ರೀತಿಯ ಉಪಕರಣಗಳನ್ನು ಯೂಸ್ ಮಾಡ್ತೀವಿ, ಹೌದಾ? ಮೆಡಿಕಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ನಾವು ಕರಿತೀವಿ. ಸೊ ಈ ಉಪಕರಣಗಳದ ಹಿನ್ನೆಲೆ ಏನು, ಯಾವುದು ಬೇಸಿಸ್ ಮೇಲೆ ಇವೆಲ್ಲ ವರ್ಕ್ ಆಗ್ತವು, ಅದರಲ್ಲಿ ಹಿಂದಿರುವಂಥ ಪ್ರಿನ್ಸಿಪಲ್ ಏನು, ರೈಟ್? ಸೊ ಯಾವ ಡಯಾಗ್ನೋಸಿಸ್ ಮಾಡಬೇಕಾದ್ರೆ ನಾವು ಯಾವ ಥರ ಉಪಕರಣ ಬಳಸಬೇಕು, ಅದರಲ್ಲಿ ಬಳಸುವಂಥ ಈ ರೇಸ್ ಅಂದ್ರೆ ಕಿರಣಗಳಂತ ಬರ್ತಾವೆ, ರೈಟ್? ಸೊ ಈ ಕಿರಣಗಳೇನು, ಪಾರ್ಟಿಕಲ್ಸ್ ಏನು, ರೈಟ್? ಸೊ ಅದ್ರದ್ದು ಗುಣಲಕ್ಷಣಗಳು, ಇವೆಲ್ಲವನ್ನ ತಿಳ್ಕೊಬೇಕಾದ್ರೆ ನಾವು ಮಾಡರ್ನ್ ಫಿಸಿಕ್ಸನ್ನು ಸ್ಟಡಿ ಮಾಡಬೇಕಾಗ್ತದೆ, ರೈಟ್? ಸೊ ಇದರಲ್ಲಿ ಈ ಪ್ಯಾರಾಮೆಡಿಕಲ್ ರಿಲೇಟೆಡ್ ಏನು ಇಂಪಾರ್ಟೆಂಟ್ ಥಿಂಗ್ಸ್ ಇದೆ ಅದನ್ನು ಮ್ಯಾಕ್ಸಿಮಮ್ ನಾನು ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ನಾನು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀನಿ. ಓಕೆ, ಸೊ ಇವಾಗ ಶುರು ಮಾಡೋಣ. First, what is what the matter is made of? ಏನು ನಮ್ಮ ಮ್ಯಾಟರ್ ಅಂತ ಏನಂತ ಕರಿತೀವಿ? ವಸ್ತು, ರೈಟ್? ಈ ವಸ್ತು ಯಾವುದರಿಂದ ಆಗಿದೆ? ಸೊ ಫಸ್ಟ್ಗೆ ನಾವಿಲ್ಲಿ ನೋಡಿದ್ರೆ ancient Greeks, okay, ancient Greek ಅಂದರೆ ಪ್ರಾಚೀನ ಗ್ರೀಕ್ ವಿಜ್ಞಾನಿಗಳು ಅಥವಾ ಪ್ರಾಚೀನ ಗ್ರೀಕ್ ಗ್ರೀಕ್ ನಾಗರಿಕತೆ ಅಲ್ಲಿರುವಂಥ ಆ ನಾಗರಿಕತೆ ಜನರು ಏನು ಪ್ರತಿಪಾದಿಸ್ತಿರಪ್ಪ ಅಂದರೆ, it is speculated that earth, air, fire and sky. ನಾವೇನು ಪಂಚತತ್ವಗಳಂತ ಕರಿತೀವಿ, ವೇದಿಕ್ ಪುರಾಣದಲ್ಲಿ ಪಂಚತತ್ವಗಳಂತ ಕರಿತೀವಿ. ಓಕೆ, ಸೊ ಪಂಚಭೂತಗಳು ಅಥವಾ ಪಂಚತತ್ವಗಳು, ಗಾಳಿ ಆಯಿತು, ನೀರಾಯಿತು, ಭೂಮಿ ಆಯಿತು, ಆಕಾಶ ಆಯಿತು, ಓಕೆ, ಸೊ ಈ ಬೆಂಕಿ ಆಯಿತು, ಈ ಎಲ್ಲ ವಸ್ತುಗಳು ಏನು ನೇಚರಲ್ಲಿ ನಾವು ಕಾಣ್ತೀವಿ, ಇವೆಲ್ಲ ವಸ್ತುಗಳು ಈ ಪಂಚತತ್ವಗಳ ಅಥವಾ ಈ ಪಂಚಭೂತಗಳಿಂದ ಮಾಡಲ್ಪಟ್ಟಿದೆ ಅಂತೇಳಿ ನಮ್ಮ ವೇದಿಕ್ ಪುರಾಣದಲ್ಲಿ ಅಡಂಪ್ಷನ್ ಮಾಡ್ಕೊಂಡಿದ್ವಿ, ರೈಟ್? ಸೊ ಅದನ್ನೇ ಈ ಗ್ರೀಕ್ ಆನ್ಸಿಯಂಟ್ಸ್ ಗ್ರೀಕ್ಸ್ ಅವರು ಪ್ರತಿಪಾದನೆ ಮಾಡಿದ್ರು. ಏನಂತಂದ್ರೆ ಈ ಎಲ್ಲ ನೇ ನೇಚರಲ್ಲಿರುವಂಥ ಎಲ್ಲ ವಸ್ತುಗಳು ಅರ್ತ್, ಏರ್, ಫೈರ್ ಮತ್ತೆ ಸ್ಕೈ, ಭೂಮಿ, ಬೆಂಕಿ, ಆಕಾಶ ಮತ್ತೆ ಗಾಳಿಯಿಂದ ಆಗ್ಯಾವಂತೆ.
ರೈಟ್? ಸೊ ಬರ್ತಾ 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 ನಮ್ಮ ಸೈಂಟಿಫಿಸ್ಟ್ ಸೈಂಟಿಸ್ಟ್ ಏನು ಮಾಡಿದ್ರಪ್ಪ ಅಂದರೆ ಇದ್ರ ಮೇಲೆ ಡೀಪ್ ಸ್ಟಡಿ ಮಾಡ್ತಾ ಹೋದ್ರು. ಓಕೆ, ಸೊ ಸ್ಟಡಿ ಮಾಡ್ತಾ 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 ಅವರು ಬೇರೆ ಬೇರೆ ಒಂದು ಪ್ರತಿಪಾದನೆಗಳನ್ನು ಮಂಡಿಸ್ತಾ ಹೋದರು. ಏನು? ಸೊ ಫಸ್ಟು ಈ ಲೂಯಿಪಸ್ ಮಿಲೆಟಸ್ ಮತ್ತು ಡೆಮೊಕ್ರೆಟಿಸ್ ಆಫ್ ಥ್ರೇಸ್ ಯಾವುದಲ್ಲಿ ಒಂದು four hundred B C four hundred B C four forty B C ಅಂದರೆ ಬಿಫೋರ್ ಕ್ರಿಸ್ಟ್. ಅವ್ರೇನು ಹೇಳಿದ್ರಪ್ಪ ಅಂದರೆ the matter consist of indivisible and indestructible atoms. Matter, ಈ ವಸ್ತುಗಳು ಯಾವುದರಿಂದ ಆಗ್ಯಾವು? ಆಟಮ್ಸ್ ಇಂದ ಆಗ್ಯಾವು. ಏನು ಹೇಳಿದ್ರು ಅವರು? The matter is made up of atoms. ಹಾಗಾದ್ರೆ ಆಟಮ್ಸ್ ಅಂದ್ರೆ ಏನು? ಇವು ಆಟಮ್ಸ್ ಅಂದ್ರೆ ಏನಂದ್ರೆ ಇಂಡಿವಿಜಿಬಲ್ ಇಂಡಿವಿಜಿಬಲ್ ಆ್ಯಂಡ್ ಇಂಡಿಸ್ಟ್ರಕ್ಟಿಬಲ್. ಅಂದ್ರೆ ಇವಕ್ಕನ್ನ ನಾವು ಮತ್ತೆ ಡಿವೈಡ್ ಮಾಡೋಕ್ಕಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ನಾವೇನಂದ್ರೆ ಒಂದು ಚಕ್ ಪೀಸ್ ತಗೊಂಡೆ ಅಂತ ತಿಳ್ಕೊಡ್ರಿ. ಈ ಚಕ್ ಪೀಸನ್ನ ಡಿವೈಡ್ ಮಾಡ್ಬೋದಾ? ಎರಡು ತುಂಡುಗಳನ್ನ ಮಾಡ್ಬೋದು ಚಕ್ ಪೀಸ್ನ. ಅದೇ ಚಕ್ ಪೀಸನ್ನ ಈ ಬೋರ್ಡ್ ಮೇಲೆ ಉಜ್ಜಿದಾಗ ಏನು ಫೈನ್ ಪೌಡರ್ ಬರ್ತದಲ್ಲ, ಆ ಪೌಡರ್ನ ಒಂದು ಒಂದು ಸಣ್ಣ ಕಣ ತಗೊಂಡು ಅಥವಾ ಸಣ್ಣ ಪಾರ್ಟಿಕಲ್ ತಗೊಂಡು ಅದನ್ನ ಡಿವೈಡ್ ಮಾಡೋಕ್ಕಾಗ್ತದ ನಮ್ಮ ಕಡೆಯಿಂದ? ಆಗಲ್ಲ. ಹೌದಾ? It is impossible to divide that. ಮತ್ತೆ ಅದನ್ನು ಡಿಸ್ಟ್ರಕ್ಟ್ ಮಾಡೋಕ್ಕೂ ಆಗಂಗಿಲ್ಲ, ನಾಶ ಮಾಡೋಕ್ಕೂ ಕೂಡ ಆಗಂಗಿಲ್ಲ ನಮ್ಮ ಕಡೆಯಿಂದ. It is indivisible ಅಂದ್ರೆ ಅದನ್ನ ಡಿವೈಡ್ ಮಾಡೋಕ್ಕಾಗಲ್ಲ, ಅಂದ್ರೆ ಅದನ್ನ ಒಡಿಲಿಕ್ಕೆ ಆಗಂಗಿಲ್ಲ. ಮತ್ತೆ ಇಂಡಿಸ್ಟ್ರಕ್ಟಿಬಲ್ ಅಂದ್ರೆ ಅದನ್ನ ಕಂಪ್ಲೀಟ್ ಆಗಿ ನಾಶ ಮಾಡೋಕ್ಕೂ ಆಗಂಗಿಲ್ಲ. ಆ ರೀತಿ ಒಂದು ಕಣಗಳಿಂದ ಅವಕ್ಕೆ ಏನಂತ ಕರೆದ್ರು? ಆಟಮ್ಸ್. ಈ ಆಟಮ್ಸ್ ಇಂದ ಈ ಎಲ್ಲ ಮ್ಯಾಟರ್ ಆಗ್ಯದ ಅಂತ ಹೇಳಿ ಇವರು ಪ್ರತಿಪಾದನೆ ಮಾಡಿದ್ರು. ಯಾವಾಗ? Four forty B C, before four forty before Christ. So ಈ ಆಟಮ್ಸ್ ಅನ್ನ ಏನ್ ಹೇಳಿದ್ರು ಅವರು? The atoms are in ceaseless motion, continuous motion. ಇವು ಒಂದು ಕಂಟಿನ್ಯೂಸ್ ಚಲನೆಯಲ್ಲಿದ್ದು ಅಂತದ ಒಂದಕ್ಕೊಂದು ಬಹಳ ಸಾಕಷ್ಟು ಅಂದ್ರೆ ಕಂಟಿನ್ಯೂಸ್ ಇವು ಮೋಷನ್ದಾಗಿದ್ದು, ರ್ಯಾಂಡಮ್ ಮೋಷನ್ದಾಗಿದ್ದವು ಅಂತ ಅವರು ಹೇಳಿದರು. ಮತ್ತೆ ಈ ಅದ್ರ ಆಸುಪಾಸು ಇರುವಂತ ಏನು ಆಟಮ್ಸ್ ಇರ್ತಾವಲ್ಲ, ಅದ್ರ ಅಕ್ಕಪಕ್ಕದಲ್ಲಿರುವಂಥ ಕಣಗಳ ಜೊತೆ ಇವು ಕೊಲೈಡ್ ಆಗ್ತವು, ಅಂದ್ರೆ ಘರ್ಷಣೆ ಆಗ್ತಾವು. ಓಕೆ, ಸೊ ಇವು ಮೂಮೆಂಟ್ ಹೆಂಗ ಆಗ್ತಾವಪ್ಪ ಅಂತಂದ್ರೆ ಈ ಒಂದು ಕಣಗಳ ನಡುವೆ ಒಂದು ಒಂದು ಆಟಮು ಮತ್ತೆ ಇನ್ನೊಂದು ಆಟಮ್ ನಡುವೆ ಒಂದ್ ಸ್ವಲ್ಪ ಗ್ಯಾಪ್ ಇರ್ತದಂತ ಹೇಳಿದ್ರು ಅವ್ರು. ಅದಕ್ಕೆ ಏನಂತ ಕರಿತೀವಿ ಅಂದ್ರೆ ವಾಯ್ಡ್. ಅದಕ್ಕೆ ವಾಯ್ಡ್ ಅಂತ ಕರಿತೀವಿ, ರೈಟ್? ಸೊ ಈ ಗ್ಯಾಪ್ ಇರೋದ್ರಿಂದ ಅವು ಏನಾಗ್ತವು? ಒಂದಕ್ಕೊಂದು ಘರ್ಷಣೆ ಆಗ್ತವು. ಒಂದು ಜಾಗದಲ್ಲಿ ಈ ಇರುವಂತ ಗ್ಯಾಪ್ ಅಲ್ಲಿ ಇನ್ನೊಂದು ಆಟಮ್, ಸಪೋಸ್ ಇದು ಒಂದು ಆಟಮು, ಮತ್ತೆ ಇದೊಂದು ಆಟಮು, ಮತ್ತೆ ಇದೊಂದು ಆಟಮ್, ಮತ್ತೆ ಇಲ್ಲೊಂದು ಆಟಮು, ಇಲ್ಲೊಂದು ಆಟಮ್. ಸೊ ಇದು ಏನು ನಾವು ಗ್ಯಾಪ್ ಇಲ್ಲಿ ಕರಿತೀವಿ, ಇದಕ್ಕೆ ನಾವು ವಾಯ್ಡ್ ಅಂತ ಕರಿತೀವಿ.
ರೈಟ್? ಸೊ ಇನ್ನೊಂದು ಆಟಮ್ ಏನು ಮಾಡ್ತದೆ, ಈ ಗ್ಯಾಪನ್ನ ಆಕ್ರಮಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತದೆ, ರೈಟ್? ಸೊ ಅವಾಗ ನಾವೇನಂತ ಕರಿತೀವಿ, ಇದಕ್ಕೆ ಕೊಲಿಷನ್ ಆಗ್ತದೆ. ಆ ಒಂದು ಗ್ಯಾಪ್ನ ಇದನ್ನು ಆಕ್ರಮಿಸ್ಕೊಳ್ಳಿಕ್ಕೆ ಬರುವಾಗ್ತದೆ, ಯಾವಾಗ ಬರ್ತದಲ್ಲ ಅದು ಕಂಟಿನ್ಯೂಸ್ ಮೋಷನ್ ಆಗಿ ಅಲ್ಲಿ ಕೊಲಿಷನ್ ಆಗ್ತದೆ, ಅಂದ್ರೆ ಘರ್ಷಣೆ ಆಗ್ತದೆ, ರೈಟ್? ಸೊ ಇದರಲ್ಲಿ ಏನು ಹೇಳಿದ್ರು, the atoms are in ceaseless motion and they will collide with one another. ಇದರಲ್ಲಿ ನಾವು ನೋಡ್ಬೋದು, ಇಲ್ಲಿ ಬಿಲಿಯರ್ಡ್ಸ್ ಬಾಲ್ ಅಲ್ಲಿ ನೋಡಿದಾಗ ಈ ಬಿಲಿಯರ್ಡ್ಸ್ ಬಾಲ್ ಒಂದಕ್ಕೊಂದು ಅಂದ್ರೆ ನಿಶ್ಚಲನೆಯಲ್ಲಿ, ಅರ್ಲಿಯರ್ ಕೇಸಲ್ಲಿ ಯಾವ ತರ ಇರ್ತದೆ ಈ ತರ, ಓಕೆ. ಸೊ ಆಮೇಲೆ ಇವು ರ್ಯಾಂಡಮ್ಲಿ ಮೋಷನ್ ಅಲ್ಲಿ ಇರ್ತಾವು, ರ್ಯಾಂಡಮ್ ಮೋಷನ್ ಅಲ್ಲಿ ಈ ತರ ಒಂದೊಂದು ಮೋಷನ್ ಅಲ್ಲಿ ಇರ್ಬೇಕಾದ್ರೆ ಒಂದು ಆಟಮ್ ನಡ್ಬೇಕೆ ಇನ್ನೊಂದು ಆಟಮ್ ನಡ್ಬೇಕೆ ಸಾಕಷ್ಟು ಜಾಗ ಇರ್ತದೆ, ಅದಕ್ಕೆ ನಾವು ವಾಯ್ಡ್ ಅಂತ ಕರಿತೀವಿ. ಈ ಪ್ರತಿಪಾದನೆಯನ್ನ ಯಾರು ಕೊಟ್ಟರು? ಲುಸಿಪಸ್ ಆಫ್ ಮಿಲೆಟಸ್ ಮತ್ತೆ ಡೆಮೋಕ್ರಿಟಸ್ ಆಫ್ ಥ್ರೇಸ್, ಇವರು ಫೋರ್ ಫಾರ್ಟಿ ಬಿ ಸಿಲಿ ಕೊಟ್ಟರು. Next Aristotle and Athenian school, ಇವ್ರೇನ್ ಮಾಡಿದ್ರು ಅಂತಂದ್ರೆ, so they develop notion that matter is continuous. ಇವ್ರೇನ್ ಹೇಳಿದ್ರೆ ಈ ಮ್ಯಾಟರು ಒಂದು ಆಟಮ್, ಒಂದು ಆಟಮು ಮತ್ತೆ ಇನ್ನೊಂದು ಆಟಮ್ ನಡ್ಬೇಕೆ ಜಾಗ ಇರಂಗಿಲ್ಲ, ಅವು ಕೊಲಿಷನ್ ಅಲ್ಲಿ ಇರಂಗಿಲ್ಲ, ಅವು ಕಂಟಿನ್ಯೂಯಸ್ ಆಗಿರ್ತಾವು, ಅವ್ರ ಮಧ್ಯೆ ನಡ ಅವುಗಳ ಮಧ್ಯೆ ಯಾವುದೇ ಗ್ಯಾಪ್ ಇರೋದಿಲ್ಲ ಅಂತ ಹೇಳಿದ್ರು. ಕಂಟಿನ್ಯೂಯಸ್, they are continuous ಅಂತ ಈ ಟೈಪ್. ಸೊ ಯಾವುದು ಗ್ಯಾಪ್ ಇರೋದಿಲ್ಲ, they are very very strictly adjusted. ಇವು ಕಂಪ್ಲೀಟ್ ಈ ಥರ ವಿದೌಟ್ ಗ್ಯಾಪ್ ಅಸೆಂಬಲ್ ಆಗಿರ್ತಾವಂತ ಪ್ರತಿಪಾದನೆ ಮಾಡಿದ್ರು. ಈ ಥರ there is no gap, there is no. So ಇಲ್ಲಿ ಡಿಸ್ಕ್ರಿಮಿನೇಷನ್ ಆಯಿತು ಅವ್ರ ಪ್ರತಿಪಾದನೆಗೆ ಮತ್ತೆ ಇವ್ರ ಪ್ರತಿಪಾದನೆಗೆ. ಯಾವುದು ಸರಿ, ಯಾವುದು ಸರಿ ಅಥವಾ ಯಾವ್ದು ತಪ್ಪು? ಸೊ ಈ ಇವೆಲ್ಲ ಜಿಜ್ಞಾಸೆಗಳೇನಾಗ್ತಾವು, ಫರ್ದರ್ ಸ್ಟಡಿ ಮಾಡ್ತಾ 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 ಒಂದು ಕಂಕ್ಲೂಷನಿಗೆ ಬರ್ತಾ ಹೋದ್ರು. ಇದೇ ರೀತಿ ಸೊ ಸಾಕಷ್ಟು ಪ್ರಪೋಸಲ್ಸ್ ಇಲ್ಲಿ ನಮ್ಮ ಮುಂದೆ ಬಂದಿದ್ದು, ರೈಟ್? ಸೊ ನೆಕ್ಸ್ಟ್ ಅವ್ರು ಏನು ಮಾಡಿದ್ರು, Isaac Newton, right? So in his Principia of Mathematica ಅವ್ರು ಏನು ಮಾಡಿದ್ರು, ಬಾಯ್ಲ್ಸ್ ಲಾ ಪ್ರಪೋಸ್ ಮಾಡಿದ್ರು. ಬಾಯ್ಲ್ಸ್ ಲಾ ಬಾಯ್ಲ್ಸ್ ಲಾ ನಾವಿಲ್ಲಿ ಸ್ಟಡಿ ಮಾಡಿದ್ವಿ ಥರ್ಮೋಡೈನಮಿಕ್ಸ್ ಅಲ್ಲಿ, ರೈಟ್? ಸೊ ಏನು, P V is equal to constant. Boyle's law is nothing but P V is equal to constant, pressure into volume, that is equal to constant. So ಇದು ಬಾಯ್ಲ್ಸ್ ಲಾ ಏನು ಅಜಂಪ್ಷನ್ ಮಾಡ್ತೀವಪ್ಪ ಅಂತಂದ್ರೆ, the gas is composed of particles. Gas is composed of particles. Particles ಅಂದ್ರೆ ಕಣಗಳು. ಈ ಗ್ಯಾಸ್ ಏನದಾವಲ್ಲ ಸಣ್ಣ ಸಣ್ಣ ಕಣಗಳಿಂದ ಮಾಡಲ್ಪಟ್ಟಿದೆ ಅಂತ ಹೇಳಿ ಐಸಾಕ್ ನ್ಯೂಟನ್ ಅವರು ಪ್ರತಿಪಾದನೆ ಮಾಡಿದ್ರು using Boyle's law, right? So further developments ಏನಾಯಿತು? In eighteen zero eight English chemist John Dalton So ಬಹುಶಃ ನೀವು ಓದಿರ್ಬೋದು, the Dalton's law of partial pressure ಅಂತ ಬರುತ್ತೆ. Dalton's law of partial pressure. ಈ ಡಾಲ್ಟನ್ ಏನು ಮಾಡಿದ್ರು ಅಂದ್ರೆ, the suggested that each element consist of identical atoms. ಯಾವುದೇ ಒಂದು ನಾವು ಎಲಿಮೆಂಟ್ ತಗೊಂಡು, ಎಲಿಮೆಂಟ್ ಅಂದ್ರೆ ವಸ್ತು, ರೈಟ್? ಮೂಲ ಮೂಲಭೂತ ವಸ್ತು ಎಲಿಮೆಂಟ್, ಸಣ್ಣ ಪಾರ್ಟಿಕಲ್, ಸಣ್ಣ ವಸ್ತು. ಈ ಎಲಿಮೆಂಟ್ ತಗೊಂಡಾಗ ಅವ್ರು ಏನು ಹೇಳಿದ್ರು, these elements are consist of identical atoms. Identical ಅಂದ್ರೆ ಒಂದೇ ತರನಾದ ಆಟಮ್ಸ್ ಇರ್ತವು. ಒಂದು ವಸ್ತು ನಾನು ತಗೊಂಡ್ರೆ, ಫಾರ್ ಎಕ್ಸಾಂಪಲ್ ಚಾಕ್ ಪೀಸ್, ಈ ಚಾಕ್ ಪೀಸ್ ತಗೊಂಡ್ರೆ ಅದರಿರುವಂಥ ಎಲ್ಲ ಕಣಗಳು ಒಂದೇ ರೀತಿ ಅದಾವು, ಹೌದಾ? ಪೌಡರ್ ನಾವು ಫಾರ್ಮ್ ಮಾಡಿದಾಗ ಆ ಪೌಡರ್ ಸಣ್ಣ ಸಣ್ಣ ಕಣಗಳು ಒಂದೇ ಥರ ಅದಾವು, ರೈಟ್? ಸೊ ಈ ರೀತಿ ಅವ್ರು ಏನು ಹೇಳಿದ್ರು, the Dalton suggested that each element consist of same type of the elements, those are identical elements ಅಂತ ಹೇಳಿ. In eighteen eleven, the Italian physicist Amedeo Avogadro, Avogadro ಒಂದು ಲಾ ಸ್ಟಡಿ ಮಾಡ್ತೀವಿ ನಾವು ಫಿಸಿಕ್ಸ್ ಅಲ್ಲಿ ಕೂಡ, ರೈಟ್? ಸೊ ಅವಗಾಡ್ರೋ ಏನು ಹೇಳಿದ್ರು ಅಂತಂದ್ರೆ, the particles of elements, the particles of element may consist of two or more atoms stuck together. ಇಲ್ಲಿ ಎಲಿಮೆಂಟ್ಸ್ ಅಲ್ಲಿ ಏನ್ ಪಾರ್ಟಿಕಲ್ಸ್ ಇರ್ತಾವಲ್ಲ, ಆಟಮ್ಸ್ ಇರ್ತಾವಲ್ಲ, two or more atoms are stuck together, right? So Avogadro called such conglomeration as molecules. ಇವೆರಡು ಆಟಮ್ಸ್ ಒಂದಕ್ಕೊಂದು ಪರಸ್ಪರ ಹತ್ಕೊಂಡಿರೋದನ್ನ ಅವರು ಮಾಲಿಕ್ಯೂಲ್ ಅಂತ ಕರೆದ್ರು. ಓಕೆ, ಸೊ ಇದೊಂದು ಮಾಲಿಕ್ಯೂಲ್, ಇದು ಒಂದು ಮಾಲಿಕ್ಯೂಲ್ ಅಂತ ಅವ್ರು ಕರೆದ್ರು, ರೈಟ್? ಸೊ ಇನ್ನೊಂದು ಮತ್ತೆ ಆಟಮ್ಸ್, ಇದನ್ನೊಂದು ಮಾಲಿಕ್ಯೂಲ್ ಅಂತ ಕರೆದ್ರು. ಹಾಗೆ ಒಂದು ಎಲಿಮೆಂಟ್ ಅಲ್ಲಿ ಅಥವಾ ಒಂದು ವಸ್ತುವಲ್ಲಿ ಈ ಟೈಪ್ ನಂಬರ್ ಆಫ್ ಮಾಲಿಕ್ಯೂಲ್ಸ್ ಇದ್ದು ಅಂತ ಅವರು ಪ್ರತಿಪಾದನೆ ಮಾಡಿದ್ರು. ಸಾಕಷ್ಟು ಈ ಟೈಪ್ ಮಾಲಿಕ್ಯೂಲ್ಸ್, ಇವು ಎರಡರ ಇರ್ಬೋದು, ಎರಡಕ್ಕಿಂತ ಜಾಸ್ತಿನೂ ಕೂಡ ಇರ್ಬೋದು, ಎರಡಕ್ಕಿಂತ ಜಾಸ್ತಿ ಕೂಡ ಇರ್ಬೋದು, ರೈಟ್? ಸೊ ಈ ತರ ನಂಬರ್ ಆಫ್ ಮಾಲಿಕ್ಯೂಲ್ಸ್ ಅಂದ್ರೆ ಒಂದು ಎಂಟು ನಂಬರ್ ಆಫ್ ಮಾಲಿಕ್ಯೂಲ್ಸ್ ಅವೆಲ್ಲ ಕೂಡಿ ಒಂದು ಎಲಿಮೆಂಟ್ ಫಾರ್ಮ್ ಆಗ್ತದಂತ ಹೇಳಿದ್ರು, ಒಂದು ವಸ್ತು ಫಾರ್ಮ್ ಆಗ್ತದಂತ ಇವರು ಯಾರು ಅವಗಾಡ್ರೋ ಪ್ರತಿಪಾದನೆ ಮಾಡಿದ್ರು. Next by eighteen ninety five, ಹದಿನೆಂಟುನೂರ ತೊಂಬತ್ತೈದರಲ್ಲಿ ಏನಾಯ್ತುಪ್ಪ ಅಂತಂದ್ರೆ ಈ ಕೆಮಿಕಲ್ ನೇಚರ್ಸ್ ಮೇಲೆ ಸಾಕಷ್ಟು ಸ್ಟಡಿ ಆಯಿತು. ಅಂದ್ರೆ ವಸ್ತುಗಳ ಒಂದು ಕೆಮಿಕಲ್ ನೇಚರ್ ಯಾವ ಥರ ಇರ್ತದೆ ಅದ್ರ ಮೇಲೆ ಸಾಕಷ್ಟು ಒಂದು ಎಕ್ಸ್ಪೆರಿಮೆಂಟ್ ಎಲ್ಲ ಆಗ್ಲಿಕ್ಕೆ ಆಗ್ಲಿಕ್ಕೆ ಚಾಲೂ ಆಯಿತು. ಮತ್ತೆ ಕೆಮಿಕಲ್ ಎವಿಡೆನ್ಸ್ ಜಾಸ್ತಿ ಸಿಗ್ಲಿಕ್ಕೆ ನಮಗೆ ಚಾಲೂ ಆಯಿತು.
ಕೆಮಿಕಲ್ ಎವಿಡೆನ್ಸ್ ಜಾಸ್ತಿ ನಮಗೆ ಸಿಗ್ಲಿಕ್ಕೆ ಶುರುವಾಯಿತು. ಅವಾಗ ಏನು ಮಾಡಿದ್ರು, ಈ ಕೈನೆಟಿಕ್ ಥಿಯರಿ ಅನ್ನೋದು ಪ್ರತಿಪಾದನೆಗೆ ಬಂತು. ಕೈನೆಟಿಕ್ ಥಿಯರಿ ಕೈನೆಟಿಕ್ ಥಿಯರಿ ಅಂದ್ರೆ ಒಂದು ವಸ್ತು ಚಲನೆಯಲ್ಲಿದ್ದಾಗ ಅದರದ್ದು ಎನರ್ಜಿ ಏನಿರ್ತದ, ಕೈನೆಟಿಕ್ ಎನರ್ಜಿ ಇರ್ತದ. ಈ ಕೈನೆಟಿಕ್ ಎನರ್ಜಿ ಯಾವ ಥರ ಚೇಂಜ್ ಆಗ್ತದ, ಅದರದ್ದು ಪ್ರಾಪರ್ಟೀಸ್ ಏನು, ರೈಟ್? ಸೊ ಯಾವ್ದಾದ್ರು ಫ್ಯಾಕ್ಟರ್ ಮೇಲೆ ಅದು ಡಿಪೆಂಡ್ ಆಗಿರ್ತದ, ಅದನ್ನೆಲ್ಲ ಈ ಏಯ್ಟೀನ್ ನೈಂಟಿ ಫೈವ್ ಅಲ್ಲಿ ಜಾಸ್ತಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರು ಸ್ಟಡಿ ಮಾಡಲಿಕ್ಕೆ, ರೈಟ್? ಸೊ ಅದು ಏನು ಹೇಳ್ತಪ್ಪ ಅಂತಂದ್ರೆ that atoms and molecules were real. ಈ ಕೈನೆಟಿಕ್ ಥಿಯರಿ ಮತ್ತೆ ಈ ಸಾಕಷ್ಟು ಕೆಮಿಕಲ್ ಎವಿಡೆನ್ಸ್ ನಮ್ಗೆ ಏನು ಹೇಳ್ತಪ್ಪ ಅಂತಂದ್ರೆ these atoms and molecules were real. Yes, atoms and molecules were exist. ಇದು ನಿಜ. ಇದುವರೆಗೂ ಏನು ಅವಗಾಡ್ರೋ ಆಯಿತು ಹೇಳಿದ್ರು ಆಯಿತು, ಡಾಲ್ಟನ್ಸ್ ಹೇಳಿದರು, ರೈಟ್? ಸೊ ಇವೆಲ್ಲ ಕೂಡ ನಿಜ, those were real ಅಂತ ಕನ್ಕ್ಲೂಷನ್ ಮಾಡಿದ್ರು in eighteen ninety five. So next English physicist Joseph John Thomson ಅವ್ರೇನು ಮಾಡಿದ್ರಪ್ಪ ಅಂದರೆ atoms consist of number of electrons. ಇವರೊಂದು ಹೊಸ ಕಾನ್ಸೆಪ್ಟ್ ಕೊಟ್ಟರು. ಯಾವ ಥರ ಇನ್ ಅರೇಂಜ್ಮೆಂಟ್ ಯಾವ ಥರ ಇರುತ್ತೆ ಅಟಮ್ಸ್ದು. ಇಲ್ಲಿವರೆಗೂ ಏನು ಕಲ್ತೀವಿ ನಾವು, ಎಲಿಮೆಂಟ್ ಓಕೆ, ಅದು ಅಟಮ್ಸ್ ಇಂದ ಮಾಡಲ್ಪಟ್ಟಿರ್ತದ, ರೈಟ್? ಸೊ ಫಸ್ಟ್ ಒಬ್ರು ಸೈಂಟಿಸ್ಟ್ ಹೇಳಿದ್ರು ಈ ಅಟಮ್ಸ್ ಅಟಮ್ಸ್ ನಡುವರೆಗೆ ಜಾಗ ಇರುತ್ತೆ, ಅದಕ್ಕೆ ನಾವು ವೈಡ್ ಅಂತ ಕರೆದ್ವಿ, ಅವು ಕಂಪ್ಲೀಟ್ ಕಂಟಿನ್ಯೂಸ್ ಮೋಷನ್ ಅಲ್ಲಿ ಇರ್ತಾವು, ಒಂದಕ್ಕೊಂದು ಘರ್ಷಣೆ ಆಗ್ತದಂತ ಹೇಳಿದ್ರು. ಓಕೆ, ಸೊ ನೆಕ್ಸ್ಟ್ ಸೈಂಟಿಸ್ಟ್ ಏನ್ ಹೇಳಿದ್ರು, ಇಲ್ಲಪ್ಪ ಇವು ಎರಡು ಅಟಮ್ಸ್ ನಡುವರೆಗೆ ಜಾಗ ಇರಂಗಿಲ್ಲ, ಇದರಲ್ಲಿ ಕೊಲಿಷನ್ ಆಗಂಗಿಲ್ಲ, these elements are continuous ಅಂತ ಹೇಳಿದ್ರು. ಇವು ಅಟಮ್ಸ್ ಒಂದು ಕಂಟಿನ್ಯೂಸ್ ಅರೇಂಜ್ಮೆಂಟ್ ಆಗಿರ್ತಾವು ವಿದೌಟ್ ಎನಿ ಗ್ಯಾಪ್ ಅಂತ ಹೇಳಿದ್ರು. ನೆಕ್ಸ್ಟ್ ನ್ಯೂಟನ್ ಅವ್ರು ಏನ್ ಹೇಳಿದ್ರು, ಗ್ಯಾಸ್ ಪಾರ್ಟಿಕಲ್ಸ್ ಇಂದ ಆಗಿರ್ತದಂತ ಹೇಳಿದ್ರು. ಓಕೆ, ಸೊ ನೆಕ್ಸ್ಟ್ ಏನ್ ಹೇಳಿದ್ರು ಅವಗಾಡ್ರು, ಇವು ಎಲಿಮೆಂಟ್ಸ್ ಎಲ್ಲ ಮಾಲಿಕ್ಯೂಲ್ಸ್ ಇಂದ ಆಗಿರ್ತಾವ ಅಂತ ಹೇಳಿದ್ರು. ಮಾಲಿಕ್ಯೂಲ್ಸ್ ಅಂದ್ರೆ just one or two, one two or more number of atoms get together to form a molecule. So ಈ ತರ ಒಂದು ನಂಬರ್ ಆಫ್ ಮಾಲಿಕ್ಯೂಲ್ಸ್ ಇಂದ ಇವೆಲ್ಲ ಎಲಿಮೆಂಟ್ಸ್ ಆಗಿರ್ತಾವ ಅಂತ ಹೇಳಿದ್ರು, ರೈಟ್? ಸೊ ಇವೆಲ್ಲ ಆದ್ಮೇಲೆ ಆಟಮ್ ಅಂದ್ರೆ ಏನನ್ನು ನಾವು ತಿಳ್ಕೊಬೇಕಲ್ಲ, ಆಟಮ್ದ ರಚನೆ ಯಾವ ತರ ಇರುತ್ತೆ. ಈ ಆಟಮ್ ರಚನೆಗೊಂದು ಒಂದು ಪರಿಕಲ್ಪನೆಯನ್ನ ಯಾರು ಕೊಟ್ರಪ್ಪ ಅಂತಂದ್ರೆ ಜಾನ್ ಥಾಮ್ಸನ್ ಕೊಟ್ರು. ಕ್ಲಿಯರ್? ಸೊ ಈ ಥಾಮ್ಸನ್ ಏನ್ ಹೇಳಿದ್ರಪ್ಪ ಅಂತಂದ್ರೆ atom consist of number of electrons. Number of electrons electrons ಅಂದ್ರೆ ಏನಂತ ನಾವು ಕಲಿತಿದ್ವಿ ಕಲ್ತಿದ್ವಿ ಆಲ್ರೆಡಿ. ಎಲ್ಲಿ? ರೈಟ್, ಚಾರ್ಜಸ್. ನಾವು ಚಾರ್ಜಸ್ ಕಲಿಬೇಕಾದ್ರೆ ಎಲೆಕ್ಟ್ರಾನ್ಸ್ ಅಂದ್ರೆ ಏನಂತ ನಾವು ಕಲ್ತಿದೀವಿ ಆಲ್ರೆಡಿ. ಸೊ ಎಲೆಕ್ಟ್ರಾನ್ಸ್ ಅಂದ್ರೆ ಏನು? ಇವು negative negative charge particles. Okay, ಇವ್ರು ಏನ್ ಹೇಳಿದ್ರಪ್ಪ ಅಂತಂದ್ರೆ atom consist of number of electrons. ಇವಕ್ಕೇನಂದ್ರೆ plums ಅಂತ ಕರೆಯೋದು, plums embedded in a gel of positive charge, gel, right? So ಏನಪ್ಪಾ ಅಂತಂದ್ರೆ ಇವರು ಯಾವ ತರ ಮಾಡೆಲ್ ಕೊಟ್ರು ಅಂದ್ರೆ ಈ ತರ ಒಂದು ಜೆಲ್ ಅದ, Jelly like substance ನಾವು ಜೆಲ್ ಅಂತ ಕರಿತೀವಲ್ಲ, ಒಂದು ಸಾಲಿಡ್ ಅಲ್ಲ ಲಿಕ್ವಿಡ್ ಅಲ್ಲ, right? It is semi solid. Okay, so ನಾವು ಹೇರ್ ಜೆಲ್ ಎಲ್ಲ ಹಚ್ಕೊಂತೀವಲ್ಲ, Set Wet, Set Wet it's example of our gel. Okay, ಆ ಥರ ಸೆಮಿ ಲಿಕ್ವಿಡ್ ಅಂತ ಏನು ಕರಿತೀವಿ. ಸೊ ಇವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ಈ ಪಾಸಿಟಿವ್ ಚಾರ್ಜ್ ಅನ್ನೋದು ಏನಿರ್ತದಲ್ಲ ಅದು ಜೆಲ್ ಫಾರ್ಮ್ ಆಗಿರ್ತದೆ, positive charge. So gel type ಒಂದು ಪಾಸಿಟಿವ್ ಚಾರ್ಜ್ ಇರ್ತದೆ, ಅದರಲ್ಲಿ ಈ ಎಲೆಕ್ಟ್ರಾನ್ಸ್ ಪ್ಲಮ್ ಟೈಪ್ ಇರ್ತಾವು, ಅಲ್ಲಲ್ಲಲ್ಲೇ ಒಂದು ಪ್ಲಮ್ಸ್, ಈ ಜೆಲ್ಲಲ್ಲಿ ಒಂದಿಷ್ಟು ಕಣಗಳು, ಸಪ್ರೇಟ್ ಸಪ್ರೇಟ್ ಕಣಗಳು, ರೈಟ್? ಇದು ಫಾರ್ ಎಕ್ಸಾಂಪಲ್ ನೀವು ಒಂದು ಫೇಸ್ ವಾಶ್ ಜೆಲ್ ತಗೊಂಡು ನೋಡ್ರಿ, ಈಗ ನಾರ್ಮಲಿ ಸಾಕಷ್ಟು ಬಂದಿದಾವೆ ನೋಡ್ರಿ. ಸೊ ಅದರಲ್ಲಿ ಒಂದು ಕಾರ್ಬನ್ ಇದೆ, ಚಾರ್ಕೋಲ್ ಇದೆ ಅಂಥೇಳಿ ಅಲ್ಲಿ ನೀವು ಅಬ್ಸರ್ವ್ ಮಾಡಿದಾಗ ಸಣ್ಣ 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 ನಿಮಗೊಂದು ಕಣಗಳು ಕಾಣಿಸ್ತವೆ, ಯಾವುದೊಂದು ಪಾರ್ಟಿಕಲ್ಸ್ ಇರ್ಬೋದು. ಈಗ ಕೋಲ್ಗೇಟ್ ತಗೊಂಡ್ರಪ್ಪ ಅಂತಂದ್ರೆ ಅದರ ಒಂದು ವೈಟ್ ಪಾರ್ಟಿಕಲ್ಸ್ ಅಂತ ಹೇಳ್ತಾರೆ ಅವ್ರು, ರೈಟ್? ವೈಟನಿಂಗ್ ಪಾರ್ಟಿಕಲ್ಸ್ ಅಂತೇಳಿ ಅದರಲ್ಲಿ ನಿಮ್ಗೆ ಕಾಣಿಸ್ತವೆ. ಫಾರ್ ಎಕ್ಸಾಂಪಲ್ ನೀವು ಕ್ಲೋಸಪ್ ತಗೊಂಡ್ರೆ, Close Up is the best example for this. Close Up ಜೆಲ್ಲಲ್ಲಿ ಒಂದು ಸಣ್ಣ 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 ನಿಮ್ಗೆ ವೈಟ್ ಪಾರ್ಟಿಕಲ್ಸ್ ಕಾಣಿಸ್ತವೆ. ಅದನ್ನ ನೀವು ಇಮ್ಯಾಜಿನ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ಕೋಲ್ಗೇಟ್ ಕಂಪ್ಲೀಟ್ ಜೆಲ್ ಏನಿರುತ್ತಲ್ಲ ಪೇಸ್ಟ್, ಅದನ್ನ ನಾವು ಈ ಪಾಸಿಟಿವ್ ಪಾರ್ಟಿಕಲ್ಸ್ ಅಂತ ಕರಿಬೋದು. Gel is a positive particle. ಅದರಲ್ಲಿ ಅಂತ ಸಣ್ಣ ಸಣ್ಣ ವೈಟ್ ಪಾರ್ಟಿಕಲ್ಸ್ ಏನದಲ್ಲ ಅವನ್ನ ನಾವು ಎಲೆಕ್ಟ್ರಾನ್ಸ್ ಅಂತ ಅಸ್ಯೂಮ್ ಮಾಡ್ಕೋಬಹುದು, ರೈಟ್? ಸೊ ಈ ತರ ಮಾಡೆಲ್ನ ಜಾನ್ ಥಾಮ್ಸನ್ ಅವರು ಕೊಟ್ಟರು, right? So the total negative charge of the electrons exactly balance of the total positive charge. ಅಂದ್ರೆ ಇಲ್ಲಿ positive charge, number of positive charge ಮತ್ತೆ ನಂಬರ್ ಆಫ್ ನೆಗೆಟಿವ್ ಚಾರ್ಜ್ ಎರಡು ಈಕ್ವಲ್ ಇರ್ತದಂತ ಹೇಳಿದ್ರು, ರೈಟ್? ಸೊ ಇವೆರಡು ಈಕ್ವಲ್ ಇದ್ದಾಗ ಮಾತ್ರ ಆಟಮ್ ಸ್ಟೇಬಲ್ ಇರ್ತದಂತ ಹೇಳಿದ್ರು. ಸ್ಟೇಬಲ್ ಅಂದ್ರೇನು? ಅಲ್ಲಿ ಯಾವುದೇ ಒಂದು ರಿಯಾಕ್ಷನ್ ಆಗಂಗಿಲ್ಲ, ಶಾಂತ ಆಗಿರ್ತದೆ ಆಟಮ್. ಎರಡು ಪಾಸಿಟಿವ್ ಚಾರ್ಜ್ ಮತ್ತೆ ನೆಗೆಟಿವ್ ಚಾರ್ಜ್ ಎರಡು ಈಕ್ವಲ್ ಇದ್ದಾಗ ಆಟಮ್ ಶಾಂತ ಆಗಿರ್ತದೆ. ಅದಕ್ಕೊಂದು ಏನು ಕೊಟ್ಟಿವಿ ನಾವು term, it is electrically neutral. Is electrically neutral. Electrically neutral ಅಂತಂದ್ರೆ ಚಾರ್ಜಸ್ ಈಕ್ವಲ್ ಇರಬೇಕು, positive and negative, right? So suppose ಇವೆರಡು ಚಾರ್ಜ್ ಅಲ್ಲಿ ಯಾವ್ದಾದ್ರು ಒಂದು ಜಾಸ್ತಿ ಅಥವಾ ಒಂದು ಕಡಿಮೆ ಇತ್ತಪ್ಪ ಅಂತಂದ್ರೆ ಅದಕ್ಕೆ ನಾವು ಅನ್ಸ್ಟೇಬಲ್ ಆಟಮ್ ಅಂತ ಕರಿತೀವಿ. Stable and unstable, right? So stable ಅಂದ್ರೆ ಶಾಂತ ಇರ್ತದೆ, ಅದು ಯಾವುದೋ ಒಂದು ರಿಯಾಕ್ಷನ್ ಆಗ್ಲಿಕ್ಕೆ ಇಷ್ಟಪಡೋದಿಲ್ಲ, ರೈಟ್? ಸೊ ಅನ್ಸ್ಟೇಬಲ್ ಅಲ್ಲ, ಜಗಳ ಮಾಡ್ಲಿಕ್ಕೆ ರೆಡಿ ಇರ್ತದೆ ಅಂತ, ಅಂದ್ರೆ ರಿಯಾಕ್ಷನ್ಗೆ ಅದು ರೆಡಿ ಇರ್ತದೆ ಅಂತ. Then so next ಏನ್ ಮಾಡಿದ್ರು the scientist Rutherford ಅಂತ ಸೈಂಟಿಸ್ಟ್, ಅವ್ರೇನು ಪ್ರಪೋಸ್ ಮಾಡಿದ್ರು, he gave an atomic model. Rutherford ಏನ್ ಮಾಡಿದ್ರು ಇವರು ನಮಗೊಂದು ಅಟಾಮಿಕ್ ಮಾಡೆಲ್ನ ಪ್ರತಿಪಾದಿಸಿದ್ರು. ಇದು ಆಟಮ್ಸ್ ಯಾವ ತರ ರಚನೆ ಇರ್ತದೆ. ಅವ್ರೇನ್ ಹೇಳಿದ್ರು, in which a heavy nucleus of positive charge is surrounded by a cloud of light electrons.
So ನಾವು ಈ ಮುಂಚೆ ನಾನು ನಿಮಗೆ ಎಲೆಕ್ಟ್ರಿಸಿಟಿ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಈ ಮಾಡೆಲ್ನ ಸಾಕಷ್ಟು ಎಕ್ಸಾಂಪಲ್ ಆಗಿ ಸಾಕಷ್ಟು ಟೈಮ್ ಎಕ್ಸಾಂಪಲ್ ಆಗಿ ನಾವು ತಗೊಂಡಿದ್ದೀವಿ. ಯಾವ ಥರ ಮಾಡೆಲ್, ರೈಟ್? ಸೊ ನಾವು ಎಲೆಕ್ಟ್ರಾನಿಕ್ ಕಾನ್ಫಿಗರೇಷನ್ ಅಂತ ನಾನು ಹೇಳ್ತಿದ್ದೆ. ಓಕೆ, ಸೊ ಯಾವ ಥರ ಇರುತ್ತೆಪ್ಪ ಅಂತಂದ್ರೆ ಇವ್ರು ಏನು ಹೇಳ್ತಾರೆ, there is a heavy nucleus. ಇದಕ್ಕೆ ನಾವು ಏನಂತ ಕರೆದ್ರು ಅವರು, ಇದಕ್ಕೆ ನ್ಯೂಕ್ಲಿಯಸ್ ಅಂತ ಕರೆದ್ರು, right? So there is a heavy nucleus that is surrounded by cloud of light electrons. Light ಅಂತಂದ್ರೆ ಅದ್ರದ್ದು ಮಾಸ್ ಅಂದ್ರೆ ಅದ್ರದ್ದು ವೇಟ್ ಬಹಳ ಕಡಿಮೆ ಇರ್ತದ, ಹಗುರ ಇರ್ತದ. ನ್ಯೂಕ್ಲಿಯಸ್ ಬಹಳ ಭಾರ ಇರ್ತದೆ ಮತ್ತೆ ಎಲೆಕ್ಟ್ರಾನ್ ಬಹಳ ಹಗುರ ಇರ್ತದ, ರೈಟ್? ಸಿ ಈ ನ್ಯೂಕ್ಲಿಯಸ್ ಸುತ್ತ ಈ ಹಗುರವಾದಂಥ ಎಲೆಕ್ಟ್ರಾನ್ಸ್ ಒಂದು ಕ್ಲೌಡ್, ಕ್ಲೌಡ್ ಅಂದ್ರೆ ಮೋಡ, ಮೋಡಗಳು ಹೆಂಗಿರ್ತಾವ, ಒಂದಕ್ಕೊಂದು ಹತ್ಕೊಂಡು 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 ಇರ್ತಾವಲ್ಲ, ಆ ಟೈಪು ಹೆವಿ ಥಿಕ್ ಆಗಿ ಇವು ಅರೇಂಜ್ಮೆಂಟ್ ಆಗಿರ್ತಾವಂತ. ಸೊ ಈ ಥರ clouds, clouds of electrons, clouds of electrons, right? So nucleus ಏನಿರ್ತದಪ್ಪ ಅಂದ್ರೆ the nucleus is composed of positively charged protons. ಏನಿರ್ತದೆ ಇಲ್ಲಿ? The positively charge protons. ಈ ನ್ಯೂಕ್ಲಿಯಸ್ ಏನಿರ್ತದಲ್ಲ, ಈ ನ್ಯೂಕ್ಲಿಯಸ್ ಅಲ್ಲಿ ಪ್ರೋಟಾನ್ಸ್ ಮತ್ತೆ ನ್ಯೂಟ್ರಾನ್ಸ್ ಇರ್ತದಂತ ಹೇಳಿದ್ರು. ಪ್ರೋಟಾನ್ಸ್ ಮತ್ತೆ neutrons. So protons positively charged particles, neutrons are none, they don't consist of any charge. ಇವು ಯಾವುದೇ ಚಾರ್ಜ್ನ ಹೊಂದಿರೋದಿಲ್ಲ, ಪಾಸಿಟಿವ್ನು ಚಾರ್ಜ್ ಇರಂಗಿಲ್ಲ, ನೆಗೆಟಿವ್ಲಿ ಚಾರ್ಜ್ ಕೂಡ ಇರಂಗಿಲ್ಲ. They are neutral, right? So ನಾವು ಇದುವರೆಗೂ ಏನೇನು ಮಾಡೆಲ್ಸ್ ಎಲ್ಲ ಬಂದು, ಫಸ್ಟು ಆಟಮ್ಸ್ ಹೇಳಿದ್ರು, ಆಮೇಲೆ ಒಬ್ಬರು ಆಟಮ್ಸ್ ಅಲ್ಲಿ ಜಾಗ ಇರ್ತದೆ ಅಂತ ಹೇಳಿದ್ರು, ಕೆಲವರು ಕಂಟಿನ್ಯೂಸ್ ಇರ್ತದೆ ಅಂತ ಹೇಳಿದ್ರು, ಆಮೇಲೆ ಬಂತು ನಮಗೆ ಮಾಲಿಕ್ಯೂಲ್ಸ್ ಮಾಡೆಲ್ ಬಂತು, ಆಮೇಲೆ ನಮಗೆ ಈ ಜಾನ್ ಥಾಮ್ಸನ್ ಅವರು ಪ್ಲಮ್ ಪುಡಿಂಗ್ ಮಾಡೆಲ್ ಕೊಟ್ಟರು, ಆಮೇಲೆ ಅಟಾಮಿಕ್ ಮಾಡೆಲ್ನ ರೂದರ್ಫೋರ್ಡ್ಸ್ ಅವರು ಇಲ್ಲಿ ನಮ್ಮ ಕಣ್ ಮುಂದಿಟ್ಟರು. ಅದರಲ್ಲಿ ನ್ಯೂಕ್ಲಿಯಸ್ ಪ್ರೋಟಾನ್ ಮತ್ತೆ ನ್ಯೂಟ್ರಾನ್ಸ್ ಇಂದ ಮಾಡಲ್ಪಟ್ಟಿರ್ತದೆ, ಅದರ ಸರೌಂಡಿಂಗ್ಸ್ ಅಲ್ಲಿ ಎಲೆಕ್ಟ್ರಾನ್ಸ್ ಒಂದು ಕ್ಲೌಡ್ ಫಾರ್ಮೇಶನ್ ಮಾಡಿರ್ತದೆ. ಯಾವ ಥರ ಅಂದ್ರೆ ಈ ಥರ, right? So these electrons are revolving around nucleus. ಇವು ಕಂಟಿನ್ಯೂಸ್ಲಿ ರಿವಾಲ್ವಿಂಗ್ ಇರ್ತದೆ. Number of huge number of electrons ಇರ್ತವೆ. ಇವು ಎಲೆಕ್ಟ್ರಾನ್ಸ್ ಎಲ್ಲ ಈ ನ್ಯೂಕ್ಲಿಯಸ್ ಸರೌಂಡಿಂಗ್ ಅಲ್ಲಿ ರಿವಾಲ್ವಿಂಗ್ ಆಗ್ತಾ ಇರ್ತವೆ. ಸೊ ನೆಕ್ಸ್ಟ್ ನಾವು ಕಲಿತೀವಿ, ಇವು ರಿವಾಲ್ವಿಂಗ್ ಆಗಬೇಕಾದ್ರೆ ಅದರಲ್ಲಿರುವಂಥ ಪಾತ್ಗೆ ಏನಂತ ಕರಿತೀವಿ, ರೈಟ್? ಸೊ ಇದ್ರದ್ದು ಪ್ರಾಪರ್ಟೀಸ್ ಏನು, ಮಾಸ್ ಏನು, ಅದನ್ನೆಲ್ಲ ನಾವು ಈ ನೆಕ್ಸ್ಟ್ ಬರೋ ಟಾಪಿಕ್ಸಲ್ಲಿ ಕಲಿತಾ ಹೋಗ್ತೀವಿ, ರೈಟ್? ಸೊ I think ಈ ಮಾಡೆಲ್ ಏನಿದೆ, ಒಂದು ವಸ್ತುವಿನ ರಚನೆ ಯಾವ ಥರ ಆಗಿರ್ತದೆ, ಆಟಮ್ಸ್ ಅಂದ್ರೆ ಏನು, ಆಟಮ್ಸ್ ರಚನೆ ಯಾವ ಥರ ಇರ್ತದೆ ಅನ್ನೋದು ಇಲ್ಲಿ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ನಾನು ಅನ್ಕೊಂತೀನಿ.